Full tank ಮಾಡ್ಬಿಡಿ ಸರ್. ಯಾರು ನಗಾಡ್ಕೊಂಡು ಹೋಗ್ತಾನೆ ಒಬ್ಬ. ಆಳ್ವಾಸ್ ಎಜುಕೇಶನ್ ಗ್ರೂಪ್ ಕ್ಯಾಂಪಸ್ ಇದು. AGUMBE GHAT ಸ್ಟಾರ್ಟ್ ಆಯ್ತು ಇಲ್ಲಿಂದ. ನನಗೂ ವ್ಯಾಲ್ಯೂ ಇರಲ್ಲ, ಈ ಕ್ಯಾಮ್ರಾಗೂ ವ್ಯಾಲ್ಯೂ ಇರಲ್ಲ. ಓಹೋ ಡೂಡ್, ಆಯ್ತು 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 ಆಯ್ತು. ಲಾರಿ ಕೆಟ್ಟು ನಿಂತಿದೆ. ಬಸ್ಗಳು ಕಾರ್ಗಳು ಹತ್ಲೋ ಬೇಡವೋ ಅಂತ ಮೇಲೆ ಹತ್ತುತ್ತಾ ಇದಾವೆ. ಇಲ್ಲೊಂದು ಲಾರಿ ಕೆಟ್ಟು ನಿಂತಿದೆ. ಪ್ಲಾಸ್ಟಿಕ್ ಕವರಲ್ಲಿ ಏನೋ ಅಬೇಸ್ ಮಾಡ್ಕೊಂಡು ತಿಂತಾ ಇದಾವೆ. ಆಂಬ್ಯುಲೆನ್ಸ್ ದಾರಿ ಬಿಡ್ರಪ್ಪ. ಕಾರ್ನ ಹಳ್ಳಕ್ಕೆ ಇಳಿಸ್ಬಿಟ್ಟಿದ್ದಾರೆ. ಏನೋ ಸಮಾಧಾನ ಮಾಡ್ಕೊಳ್ಳಿ ಬಾಸ್. ನೋಡಿ ಸ್ನೇಹಿತರೆ, ಇದು ಆಗುಂಬೆ ವ್ಯೂ ಪಾಯಿಂಟ್. ಎಲ್ಲಾದ್ರೂ ಸೈಡ್ಗೆ ಹಾಕೊಂಡು ಮಳೆ ನಿಂತ ಮೇಲೆ ಹೋಗೋಣ. ಹಲೋ ಸ್ನೇಹಿತರೆ, ಆ್ಯಕ್ಚುಲಿ ಇವಾಗ ಕುತ್ತಾರು ಅನ್ನೋ ಊರಿಂದ ಕೊರಗಜ್ಜ ದರ್ಶನ ಮಾಡಿಕೊಂಡು ಚಿತ್ರದುರ್ಗ ಕಡೆ ಹೊರಡ್ತಾ ಇದ್ದೀನಿ. Chitradurga is around three fifty kilometre. Karavali ಸೀರೀಸ್ನ day four ಲಾಗ್ನ ಕೊನೆ ಎಪಿಸೋಡ್ ಇದು. ಆಕ್ಚುಲಿ ತುಂಬಾ ಅಡ್ವೆಂಚರಸ್ ಆಗಿರುತ್ತೆ, ಯಾಕಂದ್ರೆ ನಾನಿವಾಗ ಹೋಗ್ತಾ ಇರೋದು AGUMBE GHAT ಇದೆಯಲ್ಲ, AGUMBE GHAT ಮೇಲೆ. ಸೊ ಇವಾಗ ಮಾನ್ಸೂನ್ ಇರೋದ್ರಿಂದ ಬ್ಯೂಟಿಫುಲ್ ಆಗಿರುತ್ತೆ ಮಾತ್ರ ಸೀನ್ರಿ. ಸೊ ಪ್ರೀವಿಯಸ್ ಲಾಗ್ ಅಲ್ಲಿ ಕುತ್ತಾರು ಅನ್ನೋ ಊರಲ್ಲಿರೋ ಕೊರಗಜ್ಜನ ಆದಿಸ್ಥಾನದ ಎಲ್ಲಾ ಮಾಹಿತಿನೂ ಕೊಟ್ಟಿದ್ದೀನಿ. ಹಾಗೆ ಆ ದೇವಸ್ಥಾನದ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ತಿರೋ ಮಹಾಬಲ ಹೆಗ್ಡೆ ಅವ್ರ ಹತ್ರನೂ ಕೂಡ ತುಂಬಾ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ. ಎಲ್ಲಾ ಇನ್ಫಾರ್ಮೇಶನ್ ಪ್ರೀವಿಯಸ್ ಲಾಗ್ ಅಲ್ಲಿ ನಿಮ್ಗೆ ಸಿಗುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಅರೌಂಡ್ ಟೆನ್ ಓ ಕ್ಲಾಕ್ ಆಗಿದೆ. ಕೊರಗಜ್ಜ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ನಮ್ಮ ಪ್ರಯಾಣನ ಇವಾಗ ಚಿತ್ರದುರ್ಗ ಕಡೆ ಮುಂದುವರ್ಸೋಣ ಬನ್ನಿ. Around three fifty kilometres. So Agumbe Ghat ಮೇಲೆ ಹೋಗ್ತಾ ಇರೋದ್ರಿಂದ ಸೀನರಿ ಮಾತ್ರ ಬ್ಯೂಟಿಫುಲ್ ಆಗಿರುತ್ತೆ. ಈ ಲಾಗ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ day one, day two, day three vlogs ನ ಯಾರ್ಯಾರು ನೋಡಿಲ್ಲ, ಸೊ ಹೋಗ್ಬಿಟ್ಟು ನೋಡಿ. KARAVALI SERIES ಅಂತ ಪ್ಲೇ ಲಿಸ್ಟ್ ನ ಕ್ರಿಯೇಟ್ ಮಾಡಿದೀನಿ. ಹಾಗೇನೆ ಪ್ರತಿ ಪ್ರೀವಿಯಸ್ ವಿಡಿಯೋಸ್ ಲಿಂಕ್ ನು ಕರೆಂಟ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಎಲ್ಲದನ್ನು ತುಂಬಾ ಚೆನ್ನಾಗಿ ಕವರ್ ಮಾಡಿದೀನಿ. ಹಾಗೆ ಬ್ಯೂಟಿಫುಲ್ ಆಗಿತ್ತು ಈ ರೈಡ್ ಮಾತ್ರ. ಸೊ ಬನ್ನಿ ಹಾಗಾದ್ರೆ ಇವಾಗ ಈ ರೂಮ್ ನ ಚೆಕ್ಔಟ್ ಮಾಡಿ ಚಿತ್ರದುರ್ಗ ಕಡೆ ನಮ್ಮ ಪ್ರಯಾಣನ ಬೆಳೆಸೋಣ. Let's go. Actually ಸ್ನೇಹಿತರೆ, ನಾನು ನಿನ್ನೆ ಪ್ಲಾಜಾ ಅವೆನ್ಯೂ ಅಂತ ಒಂದು ಹೋಟೆಲ್ಲು ಅಲ್ಲಿ ಚೆಕ್ ಇನ್ ಮಾಡಿದ್ದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಕ್ಲೀನ್ನೆಸ್ಸು ಮತ್ತು ಅಕ್ಸೆಸಿಬಿಲಿಟಿಗೆ. ಇಲ್ಲಿಂದ ಟೆಂಪಲ್ ಬಂದ್ಬಿಟ್ಟು ಅರೌಂಡ್ ಒನ್ ಕಿಲೋಮೀಟರ್ ಒಳಗಡೆ ಇದೆ. ತುಂಬ ಅಕ್ಸೆಸಿಬಲ್ ಪ್ಲೇಸು. ನಾನು ಸಿಂಗಲ್ ಇರೋದ್ರಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ಫ್ಯಾಮಿಲಿ ರೂಮ್ಸ್ ಎಲ್ಲ ತೌಸಂಡ್ ಟೂ ಹಂಡ್ರೆಡ್ಗೆ ಸಿಗುತ್ತೆ ನಾನ್ ಎ ಸಿ. ಹಾಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ವಿತ್ ಎ ಸಿ ಸಿಗುತ್ತೆ. ಪ್ರೀಷಿಯಸ್ ಆಗಿದೆ ಸ್ಪೇಸು. ಬನ್ನಿ ಇವಾಗ ಚೆಕ್ಔಟ್ ಮಾಡಿ ಹೊರಡೋಣ. ಸೊ ಸ್ನೇಹಿತರೆ, ಆ್ಯಕ್ಚುಲಿ ಪಾರ್ಕಿಂಗ್ ಬಂದ್ಬಿಟ್ಟು ಎಲ್ಲ ಇಲ್ಲೇ ನಿಲ್ಲಿಸ್ತಾರೆ. ಕುತ್ತಾರು ಅನ್ನೋ ಊರು ತುಂಬಾ ಪಾಶ್ ಆಗಿದೆ. ಆ ಕಡೆ ಹೋದ್ರೆ ಎಲ್ಲ ಮೆಡಿಕಲ್ ಕಾಲೇಜಸ್ ಇದೆ, ಫಾರ್ಮಸಿ ಕಾಲೇಜಸ್ ಅದೆಲ್ಲ. ಇಲ್ಲಿ ಡೆಂಟಲ್ ಕಾಲೇಜ್ ಇದೆ. ನೋಡಿ, ಬೈಕ್ಗೆ ಈ ತರ ಲಗೇಜ್ ಮೌಂಟ್ ಆಗಿದೆ. ಮಳೆ ಸ್ವಲ್ಪ ಬಂದಿದೆ ಇಲ್ಲಿ ನಿನ್ನೆ ರಾತ್ರಿ. I hope ಇವತ್ತು ವೆದರ್ ಕಂಡೀಷನ್ ಫೇವರ್ ಆಗಿರುತ್ತೆ ಅನ್ಕೊಂತೀನಿ. ಜಯ ಆಂಜನೇಯ. ಹೊರಡೋಣ. ನೋಡಿ, ಇದೇನೆ ಹೋಟೆಲ್ ಪ್ಲಾಜಾ ಅವೆನ್ಯೂ ಅಂತ. ಚೆನ್ನಾಗಿದೆ, ಆರಾಮಾಗಿ ಬಂದು ಇಲ್ಲಿ ಉಳ್ಕೊಬೋದು. ಇಲ್ಲೆಲ್ಲ ಹೋಟೆಲ್ಗಳು ತುಂಬ ಸಿಗುತ್ತೆ, ಊಟಕ್ಕೇನು ಪ್ರಾಬ್ಲಮ್ ಇಲ್ಲ. ವೆಜ್ ಹೋಟೆಲ್ಸು ಇದೆ, ನಾನ್ ವೆಜ್ ಹೋಟೆಲ್ಸ್ ಕೂಡ ಇದೆ. ಬಾಯ್ ಬಾಯ್ ಕುತ್ತೂರು.
ಇಲ್ಲೆಲ್ಲ ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸ್ ಬರೋದ್ರಿಂದ ಸ್ವಲ್ಪ ಫುಡ್ ಎಕ್ಸ್ಪೆನ್ಸಿವ್ ಇದೆ, ಹಾಗೇನೆ ರೂಮ್ಸ್ ಕೂಡ ಲಿಟಲ್ ಬಿಟ್ ಎಕ್ಸ್ಪೆನ್ಸಿವ್ ಆಗಿದೆ. ಅಷ್ಟು ಬಿಟ್ರೆ ಓಕೆ, ಫುಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನೋಡಿ ಇಲ್ಲೆಲ್ಲ ಹಾಸ್ಪಿಟಲ್ಸ್, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳೆಲ್ಲ ಇದೆ ಇಲ್ಲಿ. ಸೊ ಇಲ್ಲೊಂದು ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ರೆ ಆಗೋಯ್ತು. ನಿನ್ನೆ ಟೈರ್ ಪ್ರೆಷರ್ ಎಲ್ಲ ಚೆಕ್ ಮಾಡಿಸಿದ್ದೆ, ಹಾಗೇನೆ ಚೈನ್ಗೆ ಆಯಿಲಿಂಗ್ ಕೂಡ ಆಗಿದೆ. ಫುಲ್ ಟ್ಯಾಂಕ್ ಮಾಡ್ಬಿಡಿ ಸರ್. ಹಾಂ ಹಾಂ ಬಿಡಿ ಹೋಗ್ಲಿ. ಓಕೆ, ಫ್ಯೂಯಲ್ ಅಪ್ ಆಯಿತು. ಇವಾಗ ಹೆಚ್ಚಿಗೆ ಬ್ರೇಕ್ ತೊಗೊಳಂಗಿಲ್ಲ, ಯಾಕಂದರೆ three fifty kilometres ten fifteen ಆಗ್ತಾ ಬರ್ತಾ ಇದೆ ಆಗಲೇ ಟೈಮು. ಹೊರಡೋಣ ಬನ್ನಿ ಇಲ್ಲಿಂದ. ನೋಡಿ ಸ್ನೇಹಿತರೆ, ಕೊರಗಜ್ಜ ಟೆಂಪಲ್ಗೆ ಹೋಗ್ಬೇಕಂದ್ರೆ ನಿಮಗೆ ಈ ಥರ ಇಲ್ಲಿ ಸರ್ಕಲ್ ಸಿಗುತ್ತೆ. ಎಸ್ಟರ್ಡೇ ಲಾಗಲ್ಲಿ ಫುಲ್ ಡೀಟೇಲ್ಸ್ ಇದೆ, ಆದ್ರೂ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಇಲ್ಲಿಂದ ರೈಟ್ ಹೋಗ್ಬಿಟ್ಟು ಇಮಿಡಿಯೇಟ್ ಲೆಫ್ಟ್ ತೊಗೊಬೇಕು ನೀವು. ತೊಗೊಂಡು ಒಂದು ಫೈವ್ ಹಂಡ್ರೆಡ್ ಮೀಟರ್ ಹೋದರೆ ಅಲ್ಲೇ ಕೊರಗಜ್ಜ ದೇವಸ್ಥಾನ, ಅದೇನೇ ಉಡುಪಿ ಟು ಮಂಗಳೂರು ಹೈವೇ. ಸೊ ಈ ಊರು ಬಂದ್ಬಿಟ್ಟು ನಾನು ಹೇಳ್ದಾಗೆ ತೊಕ್ಕೊಟ್ಟು ಅಂತೇಳಿ. ನೀವು ಉಡುಪಿಯಿಂದ ಮಂಗಳೂರಿಗೆ ಬಂದು ಅಲ್ಲಿಂದ ನೈನ್ ಕಿಲೋಮೀಟರ್ಸ್ ಬಂದರೆ ಈ ಪ್ಲೇಸ್ ಸಿಗುತ್ತೆ. ಇಲ್ಲಿಂದ ನೀವು ಲೆಫ್ಟ್ ತಗೊಬೇಕು. ಸ್ನೇಹಿತರೆ, ಪುತ್ತೂರಿಂದ ಮಂಗಳೂರು ಬಂದ್ಬಿಟ್ಟು ಅರೌಂಡ್ ಟೆನ್ ಕಿಲೋಮೀಟರ್ಸ್ ಇದೆ. ಇವಾಗ ನಾನು ಮಂಗಳೂರು ಕಡೆ ಹೋಗ್ತಾ ಇದ್ದೀನಿ. ಮಂಗಳೂರು ರೀಚ್ ಆಗಿ ಅಲ್ಲಿಂದ Karkala, Agumbe Ghat, then Thirthahalli, Shivamogga, Chitradurga, around three fifty kilometre. Time ಬಂದ್ಬಿಟ್ಟು ಈಗ ಅರೌಂಡ್ ಟೆನ್ ಟ್ವೆಂಟಿ ಫೈವ್ ಆಗಿದೆ. ಚಿತ್ರದುರ್ಗ ರೀಚ್ ಆಗೋದಕ್ಕೆ ನನಗೆ ಒಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗ್ಬೋದು. ನೋಡೋಣ ಬನ್ನಿ. ನೋಡಿ, ಈ ಕಡೆ ಕರಾವಳಿ ಸೈಡ್ ಬಂದ್ರೆ ನಿಮ್ಗೆ ಈ ತರ ಎಲ್ಲ ಬ್ರಿಡ್ಜ್ಗಳು ತುಂಬಾ ಕಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಕನೆಕ್ಟಿವಿಟಿಗೆ ತುಂಬಾ ಈ ತರ ಬ್ರಿಡ್ಜ್ಗಳನ್ನ ಕಟ್ಟಿರ್ತಾರೆ. ನೋಡಿ ಏನ್ ಸಖತ್ತಾಗಿದೆ ವ್ಯೂ ಎಲ್ಲ, ಬ್ಯೂಟಿಫುಲ್. ಎಲ್ಲ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಇವ್ನು ಯಾರು ನಗಾಡ್ಕೊಂಡು ಹೋಗ್ತಾನೆ, ಒಬ್ಬೊಬ್ನೇ ಮಾತಾಡ್ಕೊಂಡು ಹೋಗ್ತಿದ್ದೀನಿ ಅಂತ ನೋಡ್ಬಿಟ್ಟು. ನೋಡಿ ಆ ಕಡೆ ಎಲ್ಲ ಬ್ಯೂಟಿಫುಲ್. ಬರ್ತಾ ಸ್ಪೀಡೋಮೀಟರ್ ಕೇಬಲ್ ಕಟ್ಟಾಗ್ಬಿಟ್ಟಿದೆ, ಹಾಗಾಗಿ ಮೀಟರ್ ರನ್ನಿಂಗ್ ಅಲ್ಲಿ ಇಲ್ಲ. ಊರ್ಗ್ ಹೋದ್ಮೇಲೆ ರೆಡಿ ಮಾಡಿಸ್ಕೊಳ್ಳೋಣ. ವಾವ್ ಸ್ನೇಹಿತರೆ, ಮೂಡ್ಬಿದ್ರೆ ಕಾರ್ಕಳ ರೂಟ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಬಟ್ ಎಲ್ಲ ಸಿಂಗಲ್ ರೋಡು, ಪ್ರಯಾಣ ಅಷ್ಟು ಬೇಗ ಸಾಗಲ್ಲ. ಆದ್ರೆ ವ್ಯೂ ಮಾತ್ರ ಸಾಕಾಗಿದೆ. ನೋಡಿ ಆ ಕಡೆ ಎಲ್ಲ ಹೇಗಿದೆ ಅಂತ. ಇನ್ನು ಮುಂದೆ ಒಳ್ಳೊಳ್ಳೆ ವ್ಯೂಸ್ ಇರುತ್ತೆ, ಬನ್ನಿ ಹೋಗೋಣ. ಆಕ್ಚುಲಿ ಮೂಡ್ಬಿದ್ರೆ ಇಲ್ಲಿಂದ ಬಂದ್ಬಿಟ್ಟು ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಆಮೇಲೆ ಕಾರ್ಕಳ ಬಂದ್ಬಿಟ್ಟು ತರ್ಟಿ ಸಿಕ್ಸ್ ಕಿಲೋಮೀಟರ್ ಇದೆ. ವಾವ್ ಸ್ನೇಹಿತರೆ, ಅಲ್ಲಿ ನೋಡಿ ವ್ಯೂ. ಇನ್ನು ಮೂಡ್ಬಿದ್ರೆ ಇನ್ನ ನಾವು ರೀಚ್ ಆಗಿಲ್ಲ, ಆವಾಗ್ಲೇನೆ ಈ ತರ ವ್ಯೂ ನೋಡೋದಕ್ಕೆ ಸಿಗುತ್ತೆ. ಇನ್ನ ಆ ಕಡೆ ಎಲ್ಲ ಹೋದ್ರೆ ಇನ್ನು ಯಾವ ರೀತಿ ವ್ಯೂ ಸಿಗುತ್ತೆ ನೋಡಿ. ವೆದರು ಸೂಪರ್ ಆಗಿದೆ, ಬಿಸಿಲು ಬಂದಿದೆ, ಎಲ್ಲೂ ಅಷ್ಟೊಂದು ಮಳೆ ಇಲ್ಲ. ಸೊ ಒಂದೆರಡು ಕಡೆ ಮಾತ್ರ ಲೈಟ್ ಆಗಿ ಡ್ರಿಸ್ಲಿಂಗ್ ಇತ್ತು, ಅದು ಬಿಟ್ರೆ ಎವ್ರಿಥಿಂಗ್ is fine. ಸ್ನೇಹಿತರೆ, M I T Mangalore Institute of ಟೆಕ್ನಾಲಜಿಗೆ ಹಿಂಗ್ ಹೋಗ್ಬೇಕು ಮೂಡ್ಬಿದ್ರಿ ಹತ್ರ. ಕೆಲವೇ ನಿಮಿಷಗಳಲ್ಲಿ ನಾವು ಮೂಡ್ಬಿದ್ರೆ ರೀಚ್ ಆಗ್ತಾ ಇದೀವಿ. ಇದೇನ್ ಗುರು, ಮೂಡ್ಬಿದ್ರಿಗೆ ಹೋಗೋದಕ್ಕೇನೆ ಈ ತರ ಘಾಟ್ ಸೆಕ್ಷನ್ ಶುರು ಆಗ್ಬಿಟ್ಟಿದೆ. ಇನ್ನು ಆಗುಂಬೆ ಘಾಟ್ ಇನ್ನೆಂಗಿರುತ್ತೋ. ಫಸ್ಟ್ ಟೈಮ್ ರೈಡ್ ಮಾಡ್ತಾ ಇದೀನಿ. ಚಾರ್ಮಡಿ ಘಾಟು, ಶಿರಾಡಿ ಘಾಟು ರೈಡ್ ಆಗಿದೆ ಆಲ್ರೆಡಿ. ಈ ಆಗುಂಬೆ ಘಾಟ್ ಹೆಂಗಿರುತ್ತೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ. ಏನಿದು ಇಷ್ಟೊಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅಬ್ಬಬ್ಬಬ್ಬ. ಇದು ಆಳ್ ಆಳ್ವಾಸ್ ಎಜುಕೇಶನ್ ಗ್ರೂಪ್ದು ಕ್ಯಾಂಪಸ್ ಇದು.
Moodbidri ಬಂದ್ಬಿಟ್ಟು ಇಲ್ಲಿಂದ ಎರಡು ಕಿಲೋಮೀಟರ್ ಇದೆ, ಕಾರ್ಕಳ ಇಪ್ಪತ್ತೊಂದು ಕಿಲೋಮೀಟರ್. ಸ್ನೇಹಿತರೆ, ಮೂಡ್ಬಿದ್ರೆ ಸರ್ಕಲ್ ಇಂದ ಲೆಫ್ಟ್ ತಗೊಂಡ್ರೆ ಕಾರ್ಕಳ. ಏನ್ರಿ ಎಳ್ನೀರು ಈ ಕಲರ್ ಇದೆ, ಫುಲ್ ಬ್ರೌನು. ಸೊ ಸ್ನೇಹಿತರೆ, ಟೈಮ್ ಇವಾಗ ಅರೌಂಡ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ಕಾರ್ಕಳ ಬಿಟ್ಟಿದ್ದೀನಿ. ಕಾರ್ಕಳದಿಂದ ಮೂವತ್ತು ಕಿಲೋಮೀಟರ್ ಬಂದ್ಬಿಟ್ಟು ಹೆಬ್ರಿ ಅಂತ ಬರುತ್ತೆ. ಆ ಹೆಬ್ರಿ ಅನ್ನೋ ಊರಾದ್ಮೇಲೆ ನಮ್ಗೆ AGUMBE GHAT ಸಿಗೋದು. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ಸೊ ಇಲ್ಲಿಂದ ಲೆಫ್ಟ್ ಹೋಗ್ಬೇಕು ಹೆಬ್ರಿಗೆ, ಅರೌಂಡ್ ಟ್ವೆಂಟಿ ನೈನ್ ಕಿಲೋಮೀಟರ್. ಸ್ನೇಹಿತರೆ, ಕಾರ್ಕಳದಿಂದ ಹೆಬ್ರಿಗೆ ರೋಡು ಈ ತರ ಇದೆ, ಬ್ಯೂಟಿಫುಲ್ ಆಗಿದೆ. ನೇಚರ್ ಮಧ್ಯ ರೈಡು. ಓ ಮೈ ಗಾಡ್, ಮಳೆ ಬರ್ತಾ ಇದೆ, ದಪ್ಪ ದಪ್ಪ ಹನಿಗಳು. ಓಕೆ, ಇಲ್ಲಿ ಎಲ್ಲಾದ್ರೂ ನಿಲ್ಲಿಸ್ಬಿಟ್ಟು ರೈಡಿಂಗ್ ಗೇರ್ನ ಹಾಕೊಂಡು ಹೊರಡೋಣ. ಸಿಕ್ಕಾಪಟ್ಟೆ ದಪ್ಪ ಹನಿಗಳು ಬೀಳ್ತಾ ಇದೆ. ಓ ಮೈ ಗಾಡ್, ಹೆವಿ ಬೀಳ್ತಾ ಇದೆ ಮಳೆ. ಓಕೆ ಸ್ನೇಹಿತರೆ, ರೈನ್ ಗೇರ್ಸ್ ಹಾಕೊಂಡಿದ್ದಾಯ್ತು. ಹೆಬ್ರಿ ಅನ್ನೋ ಊರ್ವರೆಗೂ ರೋಡು ಇದೇ ತರ ಇದೆ. ಆಕ್ಚುಲಿ ಅದಾದ್ಮೇಲೆ ನಮ್ಮ ಡ್ರೀಮ್ ಆಗುಂಬೆ ರೈಡ್ ಶುರು ಆಗುತ್ತೆ. Keep watching. ನಾನು ಆಗುಂಬೆ ಘಾಟಲ್ಲಿ ಮಳೆ ಹೇಗಿದೆ ನನಗೆ ಗೊತ್ತಿಲ್ಲ. ಮಳೆ ಬಂದ್ರೂ ಪರವಾಗಿಲ್ಲ, ಕ್ಯಾಪ್ಚರ್ ಮಾಡ್ತೀನಿ AGUMBE GHAT RIDE ನ. ನೋಡಿ ಎಂಜಾಯ್ ಮಾಡಿ. ಇವಾಗ ಹೆಬ್ರಿಗೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ. Let's go. Okay ಸ್ನೇಹಿತರೆ, ಇವಾಗ ಹೆಬ್ರಿಗೆ ರೀಚ್ ಆಗಿದ್ದೀನಿ. ಸ್ನೇಹಿತರೆ, ಆಕ್ಚುಲಿ ಈ ಒಂದು ಹೋಟೆಲಲ್ಲಿ ಊಟ ಆಯ್ತು, ಬನ್ನಿ ಹೊರಡೋಣ. ನೇಚರ್ ಸ್ಟಾರ್ಟ್ ಆಯ್ತು ಇಲ್ಲಿಂದ. ನಾವು ಅನ್ಕೊಂಡಂಗೆನೆ ಇವತ್ತು ನೇಚರ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ, ಮಳೆ ಬರ್ತಾ ಇಲ್ಲ. ಸೊ ವಿಡಿಯೋಗ್ರಫಿಗೆ ಏನ್ ತೊಂದರೆ ಇಲ್ಲ. ಇವಾಗ ನಾವು ಹೋಗ್ತಾ ಇರೋ ಜರ್ನಿನ ಸೂಪರ್ ಆಗಿ ಕವರ್ ಮಾಡಿ ಹಾಕ್ಬೋದು. AGUMBE GHAT ಇನ್ನ ಹದಿನೈದು ಕಿಲೋಮೀಟರ್ ಇದೆ ಅಷ್ಟೇ. ನೋಡಿ ಎಂತ ಕಾಡೊಳಗಡೆ ಎಂತ ಬ್ಯೂಟಿಫುಲ್ ರೋಡು. ಈ ರೋಡಲ್ಲಿ ನಮ್ಮ ಜಾಲಿ ರೈಡು <laughs> ಮಸ್ತಾಗಿದೆ ಮಾತ್ರ. ಸೊ I think ನೀವು ದೂರದಲ್ಲಿ ಅಬ್ಸರ್ವ್ ಮಾಡ್ಬೋದು ಫಾಗು. ಇನ್ನು ಆಗುಂಬೆ ಘಾಟಲ್ಲಿ ಹೆಂಗಿರುತ್ತೆ ಅನ್ನೋ ಐಡಿಯಾ ನನಗಂತೂ ಇಲ್ಲ, ಬಟ್ ಬ್ಯೂಟಿಫುಲ್ ಆಗಿರುತ್ತೆ. Let's touch the Agumbe Ghat. Actually ಈ ರೈಡ್ ಬಂದ್ಬಿಟ್ಟು ಮೆಮೋರಿಯಲ್ ಉಳ್ಕೊಬೇಕು, ಸೂಪರ್ ಆಗಿರ್ಬೇಕು ರೈಡು. ಅಲ್ಲಿ ತುದಿನಲ್ಲಿ ವೆಹಿಕಲ್ ಬರ್ತಾ ಇದೆ, ಈಗ ನಾವು ಅಲ್ಲಿಗೆ ಹೋಗ್ಬೇಕು. ಘಾಟಿ, ಬ್ಯೂಟಿಫುಲ್ ಘಾಟಿ. ಬೆಟ್ಟದ ಮೇಲೆ ಮಿಸ್ಟ್ ನೋಡಿ ಅಲ್ಲಿ. ಈ ಊರ್ ಬಂದ್ಬಿಟ್ಟು ಸೋಮೇಶ್ವರ ಅಂತೆ. ನೋಡಿ, ಸೋಮೇಶ್ವರದವ್ರು ಎಂತ ಲಕ್ಕಿ ಅಂತ ಬ್ಯೂಟಿಫುಲ್ ನೇಚರ್ ಮಧ್ಯೆ ಬದುಕ್ತಾ ಇದಾರೆ. ಆಕ್ಚುಲಿ ನಾವಿವಾಗ ಘಾಟಿ ಹತ್ಕೊಂಡು ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಇಳಿಬೇಕು. AGUMBE GHAT ಸ್ಟಾರ್ಟ್ ಆಯ್ತು ಇಲ್ಲಿಂದ. ಮೊದಲನೇ ತಿರುವು. ವಾವ್, ಹಚ್ಚ ಹಸಿರಿನ ದಟ್ಟವಾದ ಆಗುಂಬೆ ಕಾನನದಲ್ಲಿ ನಮ್ಮ ಜಾಲಿ ರೈಡು. ಇವಾಗ ಮಳೆ ಇಲ್ಲ. ಆಕ್ಚುಲಿ ನಾನು ಅನ್ಕೊಂಡಂಗೆ ಇವತ್ತು ನೇಚರ್ ನನಗೆ ಸಪೋರ್ಟ್ ಮಾಡ್ತಾ ಇದೆ. ಲಾರಿ ಅಳ್ತಾ ಇದೆ ಹತ್ತೋದಿಕ್ಕೆ. ಇದು ಎರಡನೇ ಕರ್ವು. ಲೆಕ್ಕ ಹಾಕೋಣ ಎಷ್ಟು ಕರ್ವ್ ಇದೆ ಅಂತ. ಈ ತರ curve in the sense hairpin bend. Come on come on, beautiful.
Accident zone, go slow. ಇಲ್ಲೆಲ್ಲ ತುಂಬಾ ಸ್ಲೋ ಆಗಿ ಹೋಗ್ಬೇಕು. ಒಳ್ಳೆ ಹುರುಪಿದೆ ಮಾತ್ರ, ಬಟ್ ಸ್ಲೋ ಆಗಿ ಹೋಗ್ಬೇಕು, ಕೇರ್ಫುಲ್ ಆಗಿ. ನನ್ಗಂತೂ ಸಖತ್ ಖುಷಿ ಆಗ್ತಾ ಇದೆ ಇಲ್ಲಿ. ಅಯ್ಯೋ ಅಯ್ಯೋ, ತಗೊಳ್ರಪ್ಪ. ಚಿತ್ರದುರ್ಗವರೆಗೂ ಹಿಂಗೇ ಇದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅನಿಸ್ತಾ ಇದೆ. ಇಲ್ಲಿ ನೋಡಿ, ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆ ಇವಾಗ. ನೋಡಿ ಎಷ್ಟು ಕತ್ಲಿದೆ ಆ ಕಡೆ ಈ ಕಡೆ ಮರ ಇರೋದಕ್ಕೆ. ಆಗುಂಬೆ ಇಲ್ಲಿಂದ ಒಂಬತ್ತು ಕಿಲೋಮೀಟರು. ನೋಡಿ, ಮೊದಲನೇ ಚಿಕ್ಕ ಜರಿಯ ದರ್ಶನ ನಮ್ಗೆ, ವಾಟರ್ ಫಾಲ್. ಆಕ್ಚುಲಿ ವ್ಲಾಗ್ ಅಂತೂ ಅದ್ಭುತವಾಗಿರುತ್ತೆ, ಕಂಪ್ಲೀಟ್ ಆಗಿ ನೋಡಿ. ಈ AGUMBE GHAT ಮುಗಿಯೋವರೆಗೂ ಕವರ್ ಮಾಡ್ತೀನಿ, ಎಲ್ಲೂ ಕ್ಯಾಮ್ರಾ ಆಫ್ ಮಾಡಲ್ಲ. ಇಂಥ ರೈಡ್ ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿದ್ರೆ ನನಗೂ ವ್ಯಾಲ್ಯೂ ಇರಲ್ಲ, ಈ ಕ್ಯಾಮ್ರಾಗೂ ವ್ಯಾಲ್ಯೂ ಇರಲ್ಲ. Come on, let's go. Hairpin bend number three ಇದು. ನೋಡಿ, ಮೇಲೆ ಹೋದಂಗೆಲ್ಲ ಕೆಳಗಡೆ ಪಾತಾಳ ಕ್ರಿಯೇಟ್ ಆಗ್ತಾ ಇದೆ, ಆಲ್ರೆಡಿ ಕ್ರಿಯೇಟ್ ಆಗಿದೆ. <laughs> ವಾವ್, ನಿಜವಾಗ್ಲು ಇಲ್ಲಿ ನಾನು ಕಾರಲ್ಲಿ ಒಂದು ಟೂ ಟೈಮ್ಸ್ ಬಂದಿದ್ದೀನಿ, ಬಟ್ ಬೈಕ್ ರೈಡಿಂಗ್ ಮಾತ್ರ ಇದೆ ಫಸ್ಟ್. ರೋಡ್ ಅಂತೂ ಫುಲ್ ಖಾಲಿ ಇದೆ ನೋಡಿ, ಜಾಸ್ತಿ ಟ್ರಾಫಿಕ್ ಇಲ್ಲ, ಮಳೆನೂ ಇಲ್ಲ, ನೇಚರು ಸಪೋರ್ಟ್ ಮಾಡ್ತಾ ಇದೆ, ಟ್ರಾಫಿಕ್ ಕೂಡ ಸಪೋರ್ಟ್ ಮಾಡ್ತಾ ಇದೆ ನಮ್ಗೆ. ಬ್ಯೂಟಿಫುಲ್. ರಸ್ತೆ ಕುಸಿದಿದೆ, ನಿಧಾನವಾಗಿ ಚಲಿಸಿ. ಚಿಕ್ಕದಾಗಿ ಹನಿಗಳು ಬೀಳೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆಕ್ಚುಲಿ ನಾವು ಈ ಒಂದು ಆಗುಂಬೆ ಘಾಟ್ಗೆ ಚಾರ್ಮಡಿ ಘಾಟ್ನ ಕಂಪೇರ್ ಮಾಡೋದಾದ್ರೆ AGUMBE GHAT ಬಂದ್ಬಿಟ್ಟು ಫುಲ್ ತಿಕ್ಕಾಗಿದೆ, ಚಿಕ್ಕ ಚಿಕ್ಕ ರೋಡ್ಗಳು ನೋಡಿ, ಆ ಕಡೆ ಈ ಕಡೆ ಇಂಥ ದೊಡ್ಡ ದೊಡ್ಡ ಮರಗಳು. ಆಕ್ಚುಲಿ ನನ್ಗೆ ಚಾರ್ಮಡಿ ಘಾಟ್ ರೈಡ್ ಇದೆಯಲ್ಲ, ಸೊ ಅದಕ್ಕಿನ್ನ ಈ ಆಗುಂಬೆ ರೈಡು ಇಷ್ಟ ಆಗ್ತಾ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಇಲ್ಲೆಲ್ಲ ಓವರ್ಟೇಕಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಮುಂದೆ ಯಾವ್ದಾದ್ರು ಗಾಡಿ ಬರುತ್ತಾ ಅಂತ ನೋಡ್ಕೊಬೇಕು. ಯಾಕಂದ್ರೆ ಕ್ರಾಸ್ಗಳೆಲ್ಲ ತುಂಬಾ ಹತ್ತತ್ರ ಇರುತ್ತೆ, ಕರುವುಗಳು ಯಾವ್ದು ಇಲ್ಲ ಅಂದಾಗ ಮಾತ್ರ ಸ್ವಲ್ಪ ರೇವ್ ಮಾಡ್ಕೊಂಡು ಕಾಷನ್ ಕೊಟ್ಕೊಂಡು ಮುಂದೆ ಹೋಗ್ಬೇಕು. ಸೊ ನನ್ಗೆ ನೋಡುಗರಲ್ಲೆಲ್ಲ ಒಂದ್ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಫೋರ್ ವೀಲರ್ ಅಲ್ಲೆಲ್ಲ ಬರೋರು ಸ್ವಲ್ಪ ಆ, ನಿಧಾನವಾಗಿ ಬರ್ಬೇಕು. ಈ ಕಡೆ ಎಲ್ಲ ತುಂಬಾ ಜೋಶಲ್ಲಿ ಫಾಸ್ಟ್ ಆಗಿ ಬರೋದು ಆ ತರ ಎಲ್ಲ ಮಾಡಕ್ ಹೋಗ್ಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ಚಿಕ್ಕ ಚಿಕ್ಕ ರೋಡ್ ಅಲ್ಲಿ ಗೊತ್ತಾಗಲ್ಲ. ಇದು ಬಂದ್ಬಿಟ್ಟು ನಾಲ್ಕನೇ ಹೇರ್ ಪಿನ್ ಬೆಂಡು ಮೇಲೆ ಹತ್ತೋದಿಕ್ಕೆ. ಓಹೋ ಡೂಡ್, ಆಯ್ತು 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 ಆಯ್ತು. ಆಹಾ, ನನ್ ಬೈಕ್ ಸೌಂಡ್ಗೂ ಈ ವೆದರ್ಗೂ ಈ ಬ್ಯೂಟಿಫುಲ್ ನೇಚರ್ಗೂ ಅದ್ರ ಮಜಾನೇ ಬೇರೆ ಇವತ್ತು. ನಿಜ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ಯಾವ್ದು ವೆಹಿಕಲ್ ಇಲ್ಲ, ಹೊರಡ್ಬೇಕು. ನಾಲ್ಕನೇ ಏರ್ ಪಿನ್ ಬೆಂಡ್ ಆಯ್ತು. Wow, beautiful. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಐದನೇ ಏರ್ ಪಿನ್ ಬೆಂಡು ಮೇಲೆ ಹತ್ತುವಾಗ.
Lorry ಕೆಟ್ಟು ನಿಂತಿದೆ. ಇದನ್ನ ರಿಪೇರ್ ಮಾಡ್ಕೊಂಡು ತಗೊಂಡೋಗೋದ್ರೊಳಗಡೆ ಪಾಪ ಓನರ್ಗೆ ಪಿಕ್ಚರ್ ಬಿಟ್ಟಿರುತ್ತೆ. ವಾವ್, ಇದು ಆರನೇ ಏರ್ ಪಿನ್ ಬೆಂಡ್, ಇದು ಸೆವೆಂತ್ ಏರ್ ಪಿನ್ ಬೆಂಡ್, ಇದು ಏಳನೇ ತಿರುವು. ಓ ಓ ಓ ಡೂಡ್, ಸ್ಲೋ ಮ್ಯಾನ್. ಬಸ್ಗಳು ಕಾರ್ಗಳು ಹತ್ಲೋ ಬೇಡವೋ ಅಂತ ಮೇಲೆ ಹತ್ತುತ್ತಾ ಇದ್ದಾವೆ. ಆದ್ರೆ ನಮ್ಮ ಸಿಲ್ವರ್ ಚಾಂಪ್ ಮಾತ್ರ ಬ್ಯೂಟಿಫುಲ್ ಆಗಿ ಹೋಗ್ತಾ ಇದ್ದಾನೆ. ಇಲ್ಲೊಂದು ಲಾರಿ ಕೆಟ್ಟು ನಿಂತಿದೆ. ಇದು ಎಂಟನೇ ಏರ್ ಪಿನ್ ಬೆಂಡ್. ನೋಡ್ರಪ್ಪ, ನಮ್ಮ ಪೂರ್ವಜರು ಯಾವ್ದೋ ಪ್ಲಾಸ್ಟಿಕ್ ಕವರಲ್ಲಿ ಏನೋ ಅಭ್ಯಾಸ ಮಾಡ್ಕೊಂಡು ತಿಂತಾ ಇದ್ದಾವೆ. ಇದು ಒಂಬತ್ತನೇ ತಿರುವು. ನಿಧಾನವಾಗಿ ಚಲಿಸಿ. ಓ, ಟ್ಯಾಂಕ್ ಬ್ಯಾಗ್ ಇದೆ, ಟಚ್ ಆಗ್ತಾ ಇಲ್ಲ. ನೋಡಿ ಅಲ್ಲಿ ಸ್ನೇಹಿತರೆ, ಎಷ್ಟು ಕೆಳಗಡೆ ಪ್ರಪಾತ ಇದೆ, ಮೇಲ್ಗಡೆ ಬಂದಿದೀವಿ ನಾವು ಇವಾಗ. ಈ ರೋಡ್ ಮಾಡಿದವನಿಗೆ ಒಂದು ಸಲಾಮ್. ಸ್ನೇಹಿತರೆ, ಅಲ್ಲಿ ಏನ್ ಕಾಣ್ತಾ ಇದೆ ಅಂತ ನನಗಂತೂ ಏನು ಕಾಣ್ತಾ ಇಲ್ಲ, ನಿಮ್ಗೇನಾದ್ರೂ ಕಾಣ್ತಾ ಇದೆಯಾ ನೋಡಿ. ಬಾಬೊಬ್ಬ ಬ್ಯೂಟಿಫುಲ್. ನೋಡಿ ಅಲ್ಲಿ ಲಾರಿ ಕೆಟ್ಟ ನಿಂತಿರೋದು. ಮಳೆ ಲೈಟ್ ಆಗಿ ಡ್ರಿಸ್ಲಿಂಗ್ ಆಗ್ತಾ ಇದೆ. Let's move. Thirthahalli ಇಲ್ಲಿಂದ ಓನ್ಲಿ ತರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಸಮಥಿಂಗ್ is happened? ಇಲ್ಲ, ಅಡ್ಡ ಬಂದಿದೆ. ಟ್ರಾಫಿಕ್. ಆಂಬ್ಯುಲೆನ್ಸಿಗೆ ದಾರಿ ಬಿಡ್ರಪ್ಪ. ಇವನ್ ಯಾರ್ರೀ ಬಸ್ಸವನ್ ಹಿಂದೆ ಬರ್ತಾ ಇದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಬ್ಯೂಟಿಫುಲ್ ಲೆಫ್ಟ್ ಸೈಡು. ವಾವ್. ಓಹೋಹೋ, ಕಾರ್ನ ಹಳ್ಳಕ್ಕೆ ಇಳಿಸ್ಬಿಟ್ಟಿದ್ದಾರೆ ಇನೋವಾ. ಹುಷಾರು ಸರ್ ಸ್ವಲ್ಪ. ಕರ್ನಾಟಕದ ಚಿರಾಪುಂಜಿ. ಇಲ್ಲಿ ನೋಡಿ, ನೋಡಿ ಕೆಳಗಡೆ ಪ್ರಪಾತ, ಬ್ಯೂಟಿಫುಲ್. ಆ ಅಂದಾಗೆ ಇದು ಹತ್ತನೇದು ತಿರುವು. ಹಾ ನೋಡಪ್ಪ, ಕರ್ನಾಟಕದ ಚಿರಾಪುಂಜಿ. ಇವಾಗ ಮಳೆನಾ, ಅದಕ್ಕೆ ಹೇಳೋದು ಹೆವಿ ಮಳೆ ಅಂತ. ಮೇಲ್ಗಡೆ ಇನ್ನೂ ಮಳೆ ಬರ್ತಾ ಇದೆ. ಅಯ್ಯೋ ಗೋಪ್ರೋ, ಏನಪ್ಪ ನಿನ್ ಕತೆ ಇವಾಗ? ಈ ದಪ್ಪ ಮಳೆ ಏನಾದ್ರೂ ಮಾಡಿ ತಡ್ಕೋ, ಕ್ಯಾಪ್ಚರ್ ಮಾಡು. ಸ್ನೇಹಿತರೆ ನೋಡಿ, ತುಂಬಾ ರಿಸ್ಕ್ ತಗೊಂಡು ಇವಾಗ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಈ ಮಳೆಯಲ್ಲೂ. ಈ ಒಂದು ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲೇಬೇಕು, ಯಾಕಂತ ಹೇಳಿದ್ರೆ ಅವಾಗ್ಲೇ ಇಷ್ಟೊಂದು ರಿಸ್ಕ್ ತಗೊಂಡು ನಾನು ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಗೋದು. Without any further thought subscribe my channel and like this video please. ಅಯ್ಯೋ, ಅಂತೂ ಇಂತೂ ಮಳೆರಾಯ ನಮ್ಮ ಪ್ರಾರ್ಥನೆಗೆ ಕಿವಿ ಕೊಡ್ಲೇ ಇಲ್ಲ. ಇಲ್ಲಿ ನೋಡಿ ಏರ್ ಪಿನ್ ಬೆಂಡು, ಇದು ಹನ್ನೊಂದನೆಯ ಏರ್ ಪಿನ್ ಬೆಂಡ್ ಮೇಲ್ಗಡೆ ಹೋಗುವಾಗ. ಸ್ನೇಹಿತರೆ, ಇಲ್ಲೆಲ್ಲ ನಿಲ್ಲೋದಕ್ಕೆ ಅವಕಾಶ ಅಂತೂ ಖಂಡಿತ ಇಲ್ಲ, ಯಾಕಂತ ಹೇಳಿದ್ರೆ ಈ ಮಳೆ ಅಂತೂ ಬಿಡಲ್ಲ, ನಿಂತ್ಕೊಂಡ್ರೆ ಟೈಮ್ ವೇಸ್ಟು. ಅದಕ್ಕೆ ಗೋಪ್ರೋನ ಒಂದ್ ಕೈ ಮೇಲೆ, ಒಂದ್ ಕೈನ ಗೋಪ್ರೋ ಮೇಲೆ ಹಿಂಗ್ ಇಟ್ಕೊಂಡು ಕವರ್ ಮಾಡ್ಕೊಂಡು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ರಸ್ತೆ ಮೇಲೆ ಫಾಗ್ ನೋಡಿ.
ಏನಾದರೂ ಕಾಣ್ತಾ ಇದೆಯಾ ನಿಮಗೆ? ನನಗಂತೂ ಏನು ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಆಯ್ತು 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 ಆಯ್ತು, ನಿಧಾನ ಹೋಗಪ್ಪ ಅಪ್ಪ. ಇಲ್ಲಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಹನ್ನೆರಡನೇ ಏರ್ಪಿನ್ ಬೆಂಡು. ಆಗುಂಬೆ ಇಲ್ಲಿಂದ ಓನ್ಲಿ ತ್ರೀ ಕಿಲೋಮೀಟರ್ಸ್ ಇದೆ. ಈ ಬಸ್ಸು ಇಲ್ಲ ಅಂದಿದ್ರೆ ವ್ಯೂ ಚೆನ್ನಾಗಿರೋದು. ಗೋಪ್ರೋ ರೆಕಾರ್ಡ್ ಮಾಡ್ತಾ ಇದೆ. ಆ್ಯಕ್ಚುಲಿ ಗೋಪ್ರೋ ಎಲ್ಲಿ ಎಲ್ಲೆಲ್ಲಿ ನೀರು ಹೋಗುತ್ತೋ ಅಲ್ಲೆಲ್ಲ ಬ್ಲೂ ಟ್ಯಾಕ್ ಕವರ್ ಮಾಡಿದ್ದೀನಿ. ಸೊ ಹಾಗಾಗಿ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೊಂತೀನಿ ಈ ಮಳೆಯಲ್ಲಿ. ಇದು ಹದಿಮೂರನೇ ತಿರುವು. ಕಮಾನ್ ಕಮಾನ್ ಕಮಾನ್, ಬಾ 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 ಬಾ. ಹದಿನಾಲ್ಕನೇ ತಿರುವಿಗೆ ನಿಮಗೆಲ್ಲರಿಗೂ ಸ್ವಾಗತ. ಆಗುಂಬೆ ಅರಣ್ಯ ಇಲಾಖೆ. ಕಮಾನ್ ರೇವಿಟ್ ಬ್ಯೂಟಿ. ಯಾರಪ್ಪ ಇದು? ಸಮಾಧಾನ ಮಾಡ್ಕೊಳ್ಳಿ ಬಾಸ್. ಪಾರ್ಕಿಂಗ್ ಅನ್ನು ನಿಷೇಧಿಸಲಾಗಿದೆ. ವ್ಯೂ ಕಾಣ್ತಾ ಇಲ್ಲ, ಮಳೆ ಹೆವಿ ಇದೆ, ಫಾಗು ತುಂಬಾ ಇದೆ, ಸೊ ನೋ ಪಾರ್ಕಿಂಗ್. ಆದ್ರೂ ಇಲ್ಲೊಂದು ವ್ಯೂ ನೋಡಕ್ಕೆ ಹೋಗೋಣ ಅಂತ ಅನ್ಕೊಂಡ್ರೆ ಮಳೆ ಜಾಸ್ತಿ ಬರ್ತಾ ಇದೆ. ಇಲ್ಲೇ ಇದೆ ನೋಡಿ ಆಗುಂಬೆ ವ್ಯೂ ಪಾಯಿಂಟು. ಏನು ಕಾಣ್ತಾ ಇಲ್ಲ, ಫುಲ್ ಫಾಗ್ ಕವರ್ ಆಗಿದೆ. So let us park the bike here and will go in a second and come back. ಸ್ನೇಹಿತರೆ, ಗಾಡಿನ ಕರೆಕ್ಟಾಗಿ ಸೈಡಿಗೆ ಪಾರ್ಕ್ ಮಾಡಿದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೇನೆ ಇಲ್ಲಿ. ವಾವ್, ನೋಡಿ ಸ್ನೇಹಿತರೆ, ಇದು ಆಗುಂಬೆ ವ್ಯೂ ಪಾಯಿಂಟು. ಓಕೆ, ಏನು ಕಾಣ್ತಾನೆ ಇಲ್ಲ, ಫುಲ್ ಪಾತಾಳ ಇದೆ, ಬಟ್ ಇಲ್ಲೇನು ಕಾಣ್ತಾ ಇಲ್ಲ, ಎಲ್ಲ ಫಾಗ್ ಕವರ್ ಆಗಿಬಿಟ್ಟಿದೆ. ಬನ್ನಿ ಹೋಗೋಣ. ಸೂರ್ಯಾಸ್ತಮಾನ ವೀಕ್ಷಣೆ, ಮಳೆ, rain forest. This is the rain forest. <laughs> ಏನೋ ಎತ್ತನು. ನೋಡಿ ನಮ್ಮ ಸಿಲ್ವರ್ ಚಾಂಪು. ಜಯ ಆಂಜನೇಯ. ಗೋಪುರದಲ್ಲಿ ನೀರು ಹೋಗ್ದಾನೆ ಇದ್ರಂಗೆ ಮಾಡಪ್ಪ ಸಾಕು. ಓಹೋ ಹೋ ಹೋ ಹೋ, ಹೆಲ್ಮೆಟಲ್ಲಿ ಏನು ಕಾಣ್ತಾ ಇಲ್ಲ ಸ್ನೇಹಿತರೆ. ವೈಸರ್ ಮೇಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ, ಏನು ಕಾಣ್ತಾ ಇಲ್ಲ. ಇಲ್ಲೇ ಎಲ್ಲಾದರೂ ಸೈಡ್ಗೆ ಹಾಕ್ಕೊಂಡು ಮಳೆ ನಿಂತ ಮೇಲೆ ಹೋಗೋಣ.
ಸ್ನೇಹಿತರೆ, ಇಲ್ಲೇ ನಾನು ಸೈಡ್ಗೆ ಹಾಕ್ಕೊಂತೀನಿ. ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಹೊರಡ್ತೀನಿ. ಏನಕ್ಕಂತ ಹೇಳಿದ್ರೆ ಗೋಪುರ ಮೇಲೆಲ್ಲ ನೀರು ಬಿದ್ದು ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಹೆಲ್ಮೆಟಲ್ಲೂ ಸರಿಯಾಗಿ ಕಾಣ್ತಾ ಇಲ್ಲ. ಸ್ನೇಹಿತರೆ, ಮಳೆ ಸ್ವಲ್ಪ ಕಡಿಮೆ ಆಯಿತು. ಇದು ಒಂದು ಚೆಕ್ ಪೋಸ್ಟು ಆಗುಂಬೆಯಲ್ಲಿ. ಹಾಂ, ನಡೀರಿ ಹೊರಡೋಣ. I hope ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಮಳೆ ಹನಿಗಳು ಬೀಳ್ತಾ ಇದೆ, ಬಟ್ ಆದ್ರೂ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಾಗ ಅವಾಗ ಕ್ಲೀನ್ ಮಾಡ್ಕೊಬೇಕು. ಗ್ಲೌಸ್ ಕೂಡ ನೆಂದೋಗ್ಬಿಟ್ಟಿದೆ. There is no other way to clean the lens. ಆದಷ್ಟು ಎಲ್ಲ ಕವರ್ ಮಾಡ್ತಾ ಇದ್ದೀನಿ. ಓಕೆ, ಈಗ ನಾವು ಕೆಳಗಡೆ ಇಳಿತಾ ಇದ್ದೀವಿ. ಮಳೆ ಅನ್ನೋದು ಸ್ವಲ್ಪ ಕಡಿಮೆ ಆದಂಗಿದೆ, ತುಂಬಾ ಏನ್ ಕಡಿಮೆ ಆಗಿಲ್ಲ. ಆಗುಂಬೆ ಇಲ್ಲಿಂದ ಓನ್ಲಿ ಒನ್ ಕಿಲೋಮೀಟರ್. ಆಮೇಲೆ ಈ ಘಾಟ್ ಸೆಕ್ಷನ್ ಕ್ಲೋಸ್ ಆಗ್ಬಿಡುತ್ತೆ. ಅಂತೂ ಇಂತೂ ಎಲ್ಲೂ ಬ್ರೇಕ್ ಇಲ್ದೇನೆ ಎಲ್ಲದನ್ನು ರೆಕಾರ್ಡ್ ಮಾಡಿದೆ. ಮೇಲ್ಗಡೆ ಹೋದಾಗ ತುಂಬಾ ಜೋರಾಗಿ ಮಳೆ ಬಂತು, ಅದು ಬಿಟ್ರೆ ಇನ್ನೆಲ್ಲೂ ನಮ್ಗೆ ಪ್ರಾಬ್ಲಮ್ ಕೊಡ್ಲಿಲ್ಲ ವೆದರು. ಸ್ನೇಹಿತರೆ, ಇವಾಗ ಘಾಟ್ ಸೆಕ್ಷನ್ ಕೂಡ ಮುಗೀತು, ಹಾಗೆ ಚೆಕ್ ಪೋಸ್ಟ್ ಕೂಡ ಬಂತು. ಮಳೆ ಲೈಟ್ ಆಗಿ ಸುರಿತಾನೆ ಇದೆ. ಸೊ ಇಲ್ಲಿ ಯಾವ್ದೋ ಬೋರ್ಡ್ಗಳು ಕಾಣ್ತಾ ಇಲ್ವಲ್ಲಪ್ಪ ಕರೆಕ್ಟ್ ಆಗಿ. ತೀರ್ಥಹಳ್ಳಿ ಮೂವತ್ತೆರಡು, ಶಿವಮೊಗ್ಗ ತೊಂಬತ್ಮೂರು. ಸ್ನೇಹಿತರೆ, ಇದೇ ನೋಡಿ ಆಗುಂಬೆ ಅನ್ನೋ ಊರು. ಮಳೆಯಲ್ಲಿ ಜೊತೆಯಲ್ಲಿ ಸೂಪರ್ ರೈಡ್ ಅಲ್ಲಿ. ಆಕ್ಚುಲಿ AGUMBE GHAT RIDE ನ ನೀವೆಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಸೊ ಹಾಗಿದ್ರೆ ತಡ ಮಾಡಬೇಡಿ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬನ್ನಿ ಇವಾಗ ತೀರ್ಥಹಳ್ಳಿ ಕಡೆ ಪ್ರಯಾಣ ಬೆಳೆಸೋಣ. ಸ್ನೇಹಿತರೆ, AGUMBE GHAT ಇಳಿದ ತಕ್ಷಣ ಶ್ರೀ ಶಬರಿ ಗ್ರ್ಯಾಂಡ್ ಅಂತ ಬರುತ್ತೆ. ಇಲ್ಲಿ ಒಂದ್ ಎರಡು ಸಾರಿ ಬ್ರೇಕ್ಫಾಸ್ಟ್ ಮಾಡಿದೀವಿ ನಾವು, ಚೆನ್ನಾಗಿತ್ತು, ಪ್ಯೂರ್ ಸಸ್ಯಾಹಾರಿ ಹೋಟೆಲ್. ಓಕೆ ಸ್ನೇಹಿತರೆ, ಮಳೆ ತುಂಬಾ ಬರ್ತಾ ಇದೆ. ಗೋಪ್ರೋ ಶಟ್ ಆಫ್ ಮಾಡ್ತೀನಿ, ಇಲ್ಲೇನಂತ ವ್ಯೂ ಇಲ್ಲ ನೋಡೋದಿಕ್ಕೆ. ಸೊ ನೆಕ್ಸ್ಟು ಹತ್ತತ್ರ ಒಳ್ಳೆ ವ್ಯೂ ಸಿಕ್ಕಾಗ ಮತ್ತೆ ಗೋಪ್ರೋ ಆನ್ ಮಾಡ್ಕೊಂತೀನಿ. ಓಕೆ ಓಕೆ ಸ್ನೇಹಿತರೆ, ಆಕ್ಚುಲಿ ತೀರ್ಥಹಳ್ಳಿನ ಬಿಟ್ಟಾಯ್ತು. Shivamogga is around forty kilometres ಇದೆ ಇಲ್ಲಿಂದ. ಆಕ್ಚುಲಿ ಅಲ್ಲಂತೂ ಹೆವಿ ಜೋರು ಮಳೆ ಬರ್ತಾ ಇತ್ತು, ಆದ್ರೂ ತಲೆ ಕೆಡಿಸ್ಕೊಂಡಿಲ್ಲ, ಅದ್ರಲ್ಲೇ ರೈಡ್ ಮಾಡ್ಕೊಂಡ್ ಬಂದೆ. ನೋಡಿ ಇಲ್ಲಿ ನೋಡಿದ್ರೆ ಪೂರಾ ಮಳೆ ಇಲ್ಲ ಇವಾಗ. ಸ್ನೇಹಿತರೆ, ಇದೇ ನೋಡಿ ಸಕ್ಕರೆ ಬೈಲು ಎಲಿಫೆಂಟ್ ಕ್ಯಾಂಪ್. ಆಕ್ಚುಲಿ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಆ ಕಡೆ ಹೋಗ್ಬೇಕು. ಸಕ್ಕರೆ ಬೈಲು ಆನೆ ಬಿಡಾರ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ, ಹೋಗ್ಬೋದಿತ್ತು. ಓಕೆ ಸ್ನೇಹಿತರೆ, ಇವಾಗ ಶಿವಮೊಗ್ಗಕ್ಕೆ ಎಂಟರ್ ಆಗಿದ್ದೀನಿ. ಸೊ ಇಲ್ಲಿಂದ ಚಿತ್ರದುರ್ಗ ಬಂದ್ಬಿಟ್ಟು ಅರೌಂಡ್ ನೂರ ಎಂಟು kilometre, one nought eight kilometres ಇದೆ. ಟೈಮು ಇವಾಗ ನಾಲ್ಕು ಗಂಟೆ ಐವತ್ತೈದು ನಿಮಿಷ. ಚಿತ್ರದುರ್ಗ ರೀಚ್ ಆಗೋದಕ್ಕೆ ಇನ್ನು ನನಗೆ ಅರೌಂಡ್ ಒಂದು ಟೂ ಅವರ್ಸ್ ಬೇಕು. ಓಕೆ ಸ್ನೇಹಿತರೆ, ಚನ್ನಗಿರಿಗೆ ಎಂಟರ್ ಆಗಿದ್ದೀವಿ ಇವಾಗ. ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಇಲ್ಲಿಂದ next Holalkere, Holalkere around twenty five kilometres ಇದೆ. ಅದು ಒಂದು ತರ್ಟಿ ಮಿನಿಟ್ಸ್ ಆಗ್ಬೋದು. ಅಲ್ಲಿಂದ ಚಿತ್ರದುರ್ಗ ಒಂದು ತರ್ಟಿ ಮಿನಿಟ್ಸು. ಸೆವೆನ್ ಓ ಕ್ಲಾಕು. ಮಧ್ಯದಲ್ಲಿ ಒಂದು ಚಿಕ್ಕದಾಗಿ ಬ್ರೇಕ್ ತಗೊಂಡ್ರೆ ಸೆವೆನ್ ತರ್ಟಿ, ಆಲ್ಮೋಸ್ಟ್ ಅಲ್ಲಿ ಸೆವೆನ್ ತರ್ಟಿಗೆ ರೀಚ್ ಆಗ್ತೀವಿ. ಬನ್ನಿ ಇವಾಗ ಹೊಳಲ್ಕೆರೆಗೆ ನಮ್ಮ ಪ್ರಯಾಣನ ಮುಂದುವರ್ಸೋಣ.
ಸ್ನೇಹಿತರೆ, ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸ್ವಾಗತ. Welcome to Chitradurga, city of fort. Time ಬಂದ್ಬಿಟ್ಟು ಇವಾಗ ಸೆವೆನ್ ಫಿಫ್ಟೀನ್ ಆಗಿದೆ. ಚಿತ್ರದುರ್ಗ ಎಂಟರ್ ಆಗಿದ್ದೀನಿ. ಇಲ್ಲಿಂದ ಮನೆ ಬಂದ್ಬಿಟ್ಟು ಅರೌಂಡ್ ಫೈವ್ ಮಿನಿಟ್ಸ್ ಇದೆ ಅಷ್ಟೇ. ಸೊ I hope ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೇನೆ ಈ ಎಂಟೈರ್ ಕರಾವಳಿ ಸೀರೀಸ್ ವ್ಲಾಗ್ಸ್ನು ಕೂಡ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಕರಾವಳಿ ಸೀರೀಸ್ ಅಂತ ಒಂದು ಪ್ಲೇ ಲಿಸ್ಟ್ ನ ಕ್ರಿಯೇಟ್ ಮಾಡಿರ್ತೀನಿ. ಪ್ಲೇ ಲಿಸ್ಟ್ ಹೋಗ್ಬಿಟ್ಟು ಈ ಸೀರೀಸ್ ನ ಎಲ್ಲಾ ವಿಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಅಲ್ಲಿ ಒಂದು ಹೊಸ ರೈಡ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.